Hi all, welcome to Smita Shetty's channel. ಇದು ನೆಕ್ಸ್ಟ್ ಡೇ ಪೂಜಾ ಆಗಿದ್ದ ಮಾರ್ನಿಂಗ್ ಬ್ಲಾಗ್. ಸೊ ಇಲ್ಲಿ ಬ್ರೇಕ್ಫಾಸ್ಟ್ ತಯಾರಿ ನಡೆದಿತ್ತು. ನಮ್ಮ ಔಷಿ, ಅಕ್ಕ ಮತ್ತು ಸಾಕ್ಷಿ ಎಲ್ಲರೂ ಸೇರಿ, ಮಮ್ಮಿ ಎಲ್ಲರೂ ಸೇರಿ ಮಾಡಾಕತ್ತಿದ್ರು, ತಾಲಿಪಟ್ಟಿ ಮಾಡಾಕತ್ತಿದ್ರು. ನನಗರ ಸ್ಪೆಷಲಿ ಭಾಳ ಫೇವ್ರೇಟ್ ತಾಲಿಪಟ್ಟಿ, ನಂಗೆ ಭಾಳ ಲೈಕ್ ಆಕೈತಿ. ನಮ್ಮ ಮಮ್ಮಿ ತವ್ರ ಮನ್ಯಾಗ ಭಾಳ ಮಾಡ್ತಾರೆ ಇದನ್ನು. ಸೊ ಹಿಂಗಾಗಿ ನಮ್ಗೆ ಭಾಳ ಅಂದ್ರೆ ಭಾಳ ಲೈಕ್ ಆಕೈತಿ. ಹಿಂಗಾಗಿ ನಮ್ಮ ಮಮ್ಮಿ ನಾ ಬಂದಾಗೂ ಮಾಡ್ತಾರೆ. ಅದ್ರಾಗ ಸ್ಪೆಷಲಿ ಬುಟ್ಟ್ಯಾಗ ಮಾಡ್ತಾರಲ್ಲ, ಮಸ್ತ್ ಬಿರುಸು ಖಡಕ್ ಆಕ್ಕಾವ್ರಿ, ಭಾರಿ ಟೇಸ್ಟ್ ಬರ್ತೈತಿ. ಮೊಸರು ಜೊತೆ ಕಾಂಬಿನೇಷನ್ ಬೆಸ್ಟ್ ತಾಲಿಪಟ್ಟಿ. ಸೊ ಹಿಂಗಾಗಿ ನಮ್ಮ ಮಮ್ಮಿ ನಂಗೆ ಲೈಕ್ ಆಕೈತೆ ಅಂದ್ಕೂಡ್ಲೆ, ಹಿಂಗೆ ನಾ ಈಗ ಮಾಡಂಗಿಲ್ಲ, ವಾಯಿನ ಹಿಡ್ಕೊಂಡು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ. ಸೊ ಹಿಂಗಾಗಿ ಮಾಡಿದ್ರು ಬ್ರೇಕ್ಫಾಸ್ಟ್. ಈಗ ನಮ್ಮ ಅಪ್ಪಾಜಿಗೆ ಅವ್ರಿಗೆಲ್ಲ ಲೈಕ್ ಆಗಂಗಿಲ್ಲ, ಯಾಕಂದ್ರೆ ನಮ್ಮ ಅಪ್ಪಾಜಿಗೆ ಸ್ವಲ್ಪ ಹಲ್ಲು ನೋವು ಐತಲ್ಲ, ಈಗ ಏಜ್ ಆಗೈತಿ. ಸೊ ಇವು ಬಿರುಸು ಆಕ್ಕಾವಲ್ಲ, ಹಿಂಗಾಗಿ ಅವ್ರು ಬ್ಯಾಡ ಅಂತಾರೆ ಇದನ್ನ ತಾಲಿಪಟ್ಟಿ ತಿನ್ನಕ್ಕೆ. ಅವ್ರಿಗಂತ ಬೇರೆ ಬ್ರೇಕ್ಫಾಸ್ಟ್ ಮಾಡ್ತಾರೆ ಅವತ್ತು. ಸೊ ನಾವು ಎಲ್ಲ ಬಂದಿದ್ವಿ ಅಂದ್ಕೂಡ್ಲೆ ಅವತ್ತು ನಮ್ಮ ಮಮ್ಮಿ ಇದನ್ನ ಮಾಡಾಕತ್ರ ತಾಲಿಪಟ್ಟಿ.
ಇಲ್ಲಿ ವಾಯು ಅವ್ರ ಅಜ್ಜಿ ಜೊತೆ, ಅಂದ್ರೆ ನಮ್ಮ ಔಷಿ ಜೊತೆ, ಆಕಿಗೂ ಯಾರಿಗೂ ಎತ್ಕೊಳಕ್ಕೆ ಕೊಡಂಗಿಲ್ಲ, ಯಾರಿಗೂ ಮುಟ್ಟಕ್ಕೆ ಕೊಡಂಗಿಲ್ಲ. ಬಟ್ ತೂಗ್ರಿ ಅಂತಾನ, ಹೆಂಗೆ ಮುಟ್ಟಲಾರ್ದಂಗೆ ತೂಗ್ರಿ ಅಂತಾನ. ನಮ್ಮ ಔಷಿ ಅವ್ನ ಒಂದು ತಾಸು ಆಡ್ಸಾಕತ್ತಿಲ್ಲ, ಅದ್ರಾಗ ಕುಂತಿದ್ದವ. ಅವ್ನ್ಗೆ ಭಾಳ ಲೈಕ್ ಆಗಿಬಿಟ್ಟಿತ್ತು. ಆಮ್ಯಾಗೆಲ್ಲ ಮುಗೀತು. ಸಂಜೆ ಮುಂದೆ ನಮ್ಮ ಮನೆಯವ್ರದ್ದು ಕೆಲಸ ಮುಗೀತವ್ರಂದ್ರೆ ಇದಕ್ಕೆ ನಮ್ಮ ಮಮ್ಮಿ ಎಲ್ಲಾರು ಅಂದ್ರೆ ಎಲ್ಲಮ್ಮ ಗುಡ್ಡಕ್ಕೆ ಹೋಗೋಣ ನಡಿ ಅಂತ ಹೇಳಿ. ಸೊ ಎಲ್ಲಮ್ಮ ಗುಡ್ಡಕ್ಕೆ ಹೊಂಟೇವಿ. ಒಂಚೂರು ಲೇಟ್ ಆತು ಹೋಗಾಕ. ಆಮ್ಯಾಗ ಈಗ ಲಘುನ ಕತ್ಲಾಕೈತಲ್ಲ, ಸೊ ಹಿಂಗಾಗಿ ಕತ್ಲೂ ಆಗಾಕತ್ತಿತ್ತು. ಸೊ ಹಿಂಗಾಗಿ ಎಲ್ಲಮ್ಮ ಗುಡ್ಡಕ್ಕೆ ಹೊಂಟಿವಿ ಎಲ್ಲರೂ. ನಮ್ಮ ಔಷಿ, ನಮ್ಮ ಕಾಕ ನಮ್ಮ ಕಾರ್ನಾಗ ಬಂದ್ರು. ಆಮ್ಯಾಗ ನಮ್ಮ ಅಣ್ಣ, ನಮ್ಮ ಮಮ್ಮಿ, ಅಪ್ಪಾಜಿ, ಸಾಕ್ಷಿ, ವಂಶ ಮತ್ತು ಅವರೆಲ್ಲ ಅವ್ರ ಕಾರ್ದಾಗ ಬಂದ್ರು. ನೋಡ್ಬೋದು, ನಾವು ಎಲ್ಲಮ್ಮ ಗುಡ್ಡ ರೀಚ್ ಆದ್ವಿ. ಭಾಳ ಏನಂದ್ರೆ ಇಷ್ಟು ನಾವು ಫಸ್ಟ್ ಟೈಮ್ ಭಾಳ ವರ್ಷ ಆದ್ಮ್ಯಾಗ ಎಲ್ಲಮ್ಮ ಗುಡ್ಡ ಒಳಗೆ, ಅಂದ್ರೆ ಎಲ್ಲಮ್ಮ ಗುಡ್ಡದ ಮೇಲೆ ಊರಿಗೆ ಹೊಕ್ಕೇವು. ನಮ್ಮ ಗಂಡ ಮನೆಗೆ ಹೋಗ್ಬೇಕಾದ್ರೆ ಒಂದು ಈ ಸೈಡನ್ನು ಹೊಕ್ಕೇವಿ ಖರೆ. ನಾವು ಯಾವಾಗೂ ದೇವಸ್ಥಾನಕ್ಕೆ ಹೋಗೋಕ್ಕಾಗಿರಲಿಲ್ಲ. ಎಷ್ಟೋ ನಾನು ಸಣ್ಣಕ್ಕಿದ್ದಾಗ ಹೋಗಿದ್ದೆ. ಸೊ ಈಗ ನೋಡಿದ್ರೆ ಎಷ್ಟು ಫುಲ್ ಚೇಂಜ್ ಆಗಿಬಿಟ್ಟೈತಿ. ಸೊ ಲಘು ಲಘು ಹೋಗಿ ಇಲ್ಲಿ ನೋಡ್ತೀವಿ, ಇದು ಏನೋ ಇದ್ರ ವಿತೌಟ್ ಅಮೌಂಟ್ ಇರ್ಲಾರ್ದು ಕ್ಯೂ, ರೊಕ್ಕ ಇರ್ಲಾರ್ದು ಇಷ್ಟು ರಶ್ ಇತ್ತು. ನಾವಂದ್ವಿ ಯಾವಾಗ ಹೋಗುದು ಅಂತೇಳಿ. ಮತ್ತೆ ಎನ್ಕ್ವೈರಿ ಮಾಡಿದ್ವಿ, ಯಾವಾರ ಹಿಂಗೆ ಕ್ಯೂ ಐತರ ರೊಕ್ಕ ಕೊಟ್ಟು ಹೋಗುದು ಅಂಥೇಳಿ. ಅಲ್ಲಿ ಹೇಳಿದ್ರು 100 ರುಪೀಸ್ ಒಂದು ಕ್ಯೂ ಇರ್ತೈತಿ, ಪರ್ ಪರ್ಸನ್ 100 ರುಪೀಸ್. ಸೊ ಅಲ್ಲಿ ಹೋಗ್ಬೋದಂತ. ಮತ್ತು ನಾವು ಇಲ್ಲಿ ಬಂದ್ವಿ ದರ್ಶನಕ್ಕೆ, ವಿಶೇಷ ದರ್ಶನ ಅಂಥೇಳಿ. ಇಲ್ಲೂ ಭಾಳ ಕ್ಯೂ ಇತ್ತು, ಬಟ್ ನಾರ್ಮಲ್ ಕ್ಯೂಕ್ಕಿಂತ ಕಂಪೇರಿಟಿವ್ಲಿ ಸ್ವಲ್ಪ ಕಡಿಮೆ ಇತ್ತು. ಲಘುನ ದರ್ಶನ ಆಕೈತೆ ಅಂತ ಹೇಳಿ. ಇಲ್ಲಿ ವಾಯು ನೋಡ್ರಿ, ಮಸ್ತಿ ನಡ್ದೈತಿ ಅವಂದು. ಅವಂದ್ರೆ ಅವ್ರ ಪಪ್ಪನ ಬಿಟ್ರೆ ಬೇರೆ ಯಾರ ಕಡೆ ಬರವಲ್ಲಾಗಿದ್ದ. ಸೊ ಎಲ್ಲರೂ ಕ್ಯೂದಾಗ ನಿಂತ್ವಿ ಇಲ್ಲೇ. ಇದು ದೊಡ್ಡದೈತ್ತು ಕ್ಯೂ, ಇದು ಏನು ಸಣ್ಣದಿರಲಿಲ್ಲ, ಬಟ್ ಅದಕ್ಕಿಂತ ಓಕೆ ಅನ್ನೋಂಗಿತ್ತು. ಶುಕ್ರವಾರ ಆಗಿರೋದ್ರಿಂದ ಜಾಸ್ತಿ ಇತ್ತು ಕ್ಯೂ. ಶುಕ್ರವಾರ ದೇವಿ ವಾರದಿರೋದ್ರಿಂದ ಭಾಳ ಮಂದಿ ಬರ್ತಾರೆ ದರ್ಶನಕ್ಕೆ. ಆಮ್ಯಾಗ ಆ್ಯಸ್ ಯೂಶ್ವಲ್ ಆ್ಯಕ್ಚುಲಿ ಇಲ್ಲಿ ಭಾಳ ರಶ್ ಇರ್ತೈತಿ. ಕ್ಯಾಶ್ ಕೌಂಟ್ರ್ ಆ್ಯಕ್ಚುಲಿ ಒಳಗಿತ್ತು. ನಮ್ಗೆ ನಾವು ಕೇಳಿದ್ವಿ ಮತ್ತು ಹೊರಗಿಂದನ ತೊಗೋಬೇಕು ಕ್ಯಾಶ್ ಅಂತ, ಇಲ್ಲ ಒಳಗೈತಂತ. ಸೊ ಇಲ್ಲಿ ಒಂದಿಷ್ಟು ಹಿಂಗೆ ಏನಿದೆ, ಕ್ಯೂನಾಗಿಂದ ಪಾಸ್ ಆದ್ಮ್ಯಾಗ ಇಲ್ಲಿ ಕ್ಯಾಶ್ ಕೌಂಟರ್ ಇತ್ತು. ಸೊ ಇಲ್ಲಿ ಕ್ಯಾಶ್ ಕೊಟ್ಟು ಮುಂದೆ ನಮ್ಗೆ ಟಿಕೆಟ್ ಸಿಗ್ತಾವೆ. ಸೊ ಅವ್ರು ಅಲೌ ಮಾಡ್ತಾರೆ. ಎಲ್ಲರಿಗೂ ಬ್ಯಾಸರ ಆಗಿಬಿಟ್ಟಿತ್ತು ಕ್ಯೂದಾಗ ನಿಂತು ನಿಂತು, ಯಾವಾಗಾರ ದರ್ಶನ ಆಕೈತಿ ಅಂಥೇಳಿ. ಅಷ್ಟೊತ್ತಿಗೆ ವಂಶಗೂ ವಾಯುಗೂ ಹೊಟ್ಟೆ ಹಸ್ಯಾಕತ್ತಿತ್ತು.
ನಾನು ಅವ್ನ್ಗೆ ಆ್ಯಕ್ಚುಲಿ ಹಣ್ಣು ತೊಗೊಂಬಂದಿದ್ದೆ, ಅವ್ನ್ಗೆ ಮನ್ಯಾಗ ಊಟ ಮಾಡಿಸ್ಕೊಂಬಂದಿದ್ದೆ. ಸೊ ಹಿಂಗಾಗಿ ಅವ್ನ್ಗೆ ಬರೀ ಹಣ್ಣು ಅಷ್ಟೇ ತಂದಿದ್ದೆ ನಾನು. ಇಲ್ಲಿ ಹುಡುಗರಿಗೂ ನಮ್ಗಿಂತ ಪೇಷನ್ಸ್ ಪಾಪ ಹುಡುಗರಿಗೆ ಇರಂಗಿಲ್ಲ ನೋಡ್ರಿ, ಅವ್ರಿಗೂ ಅವಕ್ಕೂ ಬೇಸರ ಬಿಟ್ಟಿತ್ತು, ಹಂಗೆ ಹಿಂಗೆ ಮಾಡ್ಕೊತ ಬರಾಕತ್ತಿದ್ವು ಅವು. ಫೈನಲಿ ಗುಡಿ ಕಂಡ್ತು. ಸೊ ಖುಷಿ ಆತು ಗುಡಿ ನೋಡಿದ ತಕ್ಷಣ, ಓ ಇನ್ನೇನು ನಮ್ದು ದರ್ಶನ ಲಘು ಆಕೈತೆ ಅಂತ ಹೇಳಿ. ಸೊ ಇದಾದ್ಮೇಲೆ ಮುಂದೆ ಆ್ಯಕ್ಚುಲಿ ವೀಡಿಯೋ ಮತ್ತು ಮೊಬೈಲ್ ಅಲಾವ್ ಇಲ್ಲ ಅವಾಗ ಗರ್ಭಗುಡಿ ಒಳಗೆ. ಸೊ ನಾನು ಇಲ್ಲೇ ಸ್ಟಾಪ್ ಮಾಡಿದೆ. ಆಮ್ಯಾಗ ಇಷ್ಟು ಚಂದ ದೇವಿ ಅಲಂಕಾರ ಆಗಿತ್ತಲ್ಲ, ದೇವಿ ಎಷ್ಟು ಚಂದ ಕಾಣತೈತಿ, ಎದ್ದು ಬರೋ ಹಂಗಿತ್ತು, ಅಷ್ಟು ದೇವಿದ ಅಲಂಕಾರ ಚಂದ ಮಾಡಿದ್ರು. ಸೊ ದರ್ಶನ ಎಲ್ಲ ಚಲೋ ಆತು. ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಆಮ್ಯಾಗ ಆ್ಯಕ್ಚುಲಿ ಏನಾಗಿತ್ತು, ದರ್ಶನ ಮಾಡ್ಬೇಕಾದ್ರೆ ಅಲ್ಲಿ ವಂಶಿಗೆ ಅಲ್ಲಿ ಗರ್ಭಗುಡಿಯಾಗ ಅವ್ರೇನು ಪೂಜೆ ಮಾಡ್ತಾರಲ್ಲ, ಅವ್ರು ಹಾರ ಹಾಕಿದ್ರು ಅವಂಗೆ. ಅದನ್ನ ಹಾರ ರಿಯಾಶ್ನ ಹಾಕೋತೇನೆ ಅಂತೇಳಿ ಮತ್ತು ಅವಂಗೆ ಹಾಕಿದ್ವಿ ನೋಡ್ರಿ. ಇವ್ರಿಬ್ಬರದು ನಾಟಕ ನಡ್ದೈತಿ. ನಾನು ಫೋಟೋ ತೆಗಿತೇನೆ ಬರ್ರಿ, ಲೈಟಿಂಗ್ ಭಾಳ ಇದ್ದಲ್ಲ, ಮಸ್ತ್ ಕಾಣಕತ್ತಿತ್ತು ಅಲ್ಲೇ. ನನ್ನ ಮನೆಯವ್ರು ಕೇಳಿದೆ. ಆಮ್ಯಾಗ ಇಲ್ಲಿ ನಮ್ದು ಮುಗೀತು ನೋಡ್ರಿ ಎಲ್ಲ ದರ್ಶನ ಎಲ್ಲ ಆತಲ್ಲ. ಇನ್ನು ನಮ್ಮ ಲೇಡೀಸ್ ಶಾಪಿಂಗ್ ಸ್ಟಾರ್ಟ್ ಆತು. ಎಲ್ಲಿ ಹೋದ್ರು ನಾವು ಶಾಪಿಂಗ್ ಅಂತೂ ಬಿಡಂಗಿಲ್ಲ, ಲೇಡೀಸ್ಗೆ ಶಾಪಿಂಗ್ ಮಾಡಬೇಕು. ಆಮ್ಯಾಗ ವಾಯುಗೆ ಒಂದಿಷ್ಟು ಸಾಮಾನು ತೊಗೊಳಕತ್ತಿದ್ರು ಅವ್ರ ಅಜ್ಜಿ ಮಾಮ ಸೇರಿ, ಆಟಿಕೆ ಸಾಮಾನು ಅವು ಇವು. ಮತ್ತು ನಮ್ಮ ಮನೆಯವ್ರು ಒಂದಿಷ್ಟು ತೊಗೊಂಡ್ರು. ನಮ್ದಂತೂ ಜ್ಯುವೆಲರಿ ಸೆಕ್ಷನ್ ಐತಲ್ಲ, ನಂಗೆ ಭಾಳ ಲೈಕ್ ಆಗಕತ್ತಿದ್ದು ಏನೇನೇನೇನೋ ಇದ್ದು. ನಾನು ಸೊ ಇಂಥದ್ದು ಇದೊಂದು ನೆಕ್ಲೆಸ್ ತೊಗೊಂಡೆ ನಾನು. ಆಮ್ಯಾಗ ನಮ್ಮ ಮೌಶಿ ಕ್ಲಿಪ್ ಅವರು ಎಲ್ಲ ತೊಗೊಂಡ್ಲು. ಸೊ ಶಾಪಿಂಗ್ ಮಸ್ತ್ ಇತ್ತು, ಚಂದ ಇದ್ದು, ವೆರೈಟಿ ಭಾಳ ಇದ್ದು ಇಲ್ಲೇ. ಇದು ಶಾಪಿಂಗ್ ಮಾಡಕ್ಕೆ ಈ ಸಾಮಾನು ಇಲ್ಲ ಅನ್ನಂಗಿಲ್ಲ, ಎಲ್ಲ ಇದ್ದು. ಬಾಂಡೆ ಸಾಮಾನಿಂದ ಹಿಡಿದು ಸ್ಟೀಲಿನ ಎಲ್ಲ ಇದ್ದು ಇಲ್ಲೇ, ಕ್ರಾಕ್ರಿ ಸೆಟ್ ಅದು ಇದು. ಸೊ ನನಗೆ ಇಲ್ಲಿ ಜ್ಯುವೆಲರಿ ಭಾಳ ಲೈಕ್ ಆಗಕತ್ತಿದ್ವು ಅಂದ್ಕೂಡ್ಲೆ, ಆಮ್ಯಾಗ ಸ್ವಲ್ಪ ರೀಸ್ನೇಬಲು ಅನ್ಸಾಕತ್ತಿದ್ವು ರೇಟ್. ಸೊ ಹಿಂಗಾಗಿ ನಾನು ಇಲ್ಲಿ ನೆಕ್ಲೆಸ್ ಆಮ್ಯಾಗ ಕ್ಲಿಪ್ ಅವನ್ನ ತೊಗೊಂಡೆ. ಸಾಕ್ಷಿನೂ ಎಲ್ಲ ಜ್ಯುವೆಲರಿನ ನೋಡಾಕತ್ತಿದ್ಲು, ಆಕಿನೂ ಕ್ಲಿಪ್ ಅವನ್ನೆಲ್ಲ ತೊಗೊಂಡ್ಲು. ಇಲ್ಲಿ ಹುಡುಗರಿಗೆ ಲೇಸರ್ ಲೈಟ್ ಬೇಕಾಗಿತ್ತು. ಸೊ ಹಿಂಗಾಗಿ ಅವ್ರ ಲೇಸರ್ ಲೈಟ್, ಅವ್ರ ಮಾಮ ಲೇಸರ್ ಲೈಟ್ ಕೊಡ್ಸಿದ ಅವರಿಬ್ಬರಿಗೂ. ಸೊ ಅವ್ರಿಗೆ ಅದ ಖುಷಿ ಆತದ ಲೇಸರ್ ಲೈಟ್ ತೊಗೊಂಡು. ಇಲ್ಲಿ ನೋಡ್ರಿ, ವಾಯು ಯಾರ ಕಡೆ ಹೋಗಲ್ಲಾಗಿದ್ದ, ಅವ್ರ ಪಪ್ಪನ ಕೈ ನುಸಾಕತ್ತಿತ್ತು ಅಂದ್ಕೊಳ್ಳೆ ನಮ್ಮ ಅಣ್ಣ ಮತ್ತು ಕರ್ಕೊಂಡು ಅದು ಊರಿದ್ದ ಅವಾಗ ನಮ್ಗೆ ಕಾಣ್ಲಾರ್ದಂಗೆ ಅವನ ಜೊತೆ ಹೆಂಗೆ ಡ್ಯಾನ್ಸ್ ಮಾಡಕತ್ತಾನಲ್ಲೇ. ಸೊ ಅವನು ಅವ ಎತ್ಕೊಂಡು ಅವನ ಹಿಂಗಾಗಿ ಸ್ವಲ್ಪ ನಮಗೂ ರಿಲ್ಯಾಕ್ಸ್ ಆತು. ಆ್ಯಕ್ಚುಲಿ ಬರಬೇಕಾದ್ರೆ ಒಂದೆರಡು ಹೋಟೆಲ್ ನೋಡಿದ್ವಿ. ನಮ್ಗೆ ಯಾಕೆ ನಮ್ಮ ಊರಾಗ ಊರ ಕಡೆ ಅಷ್ಟು ಹೋಟೆಲ್ ಯಾವೂ ಚಲೋ ಇಲ್ಲರಿ, ವೆಜ್ ಇರಂಗೆ ವೆಜ್ ಅಷ್ಟು ಚಲೋ ಇಲ್ಲ ಅಂದ್ಕೊಳ್ಳಿ. ಮನೆಗೆ ಬಂದ ಮತ್ತು ನಾವು ಇದನ್ನೇನದ ಮನ್ಯಾಗ ಉಪ್ಪಿಟ್ಟು ಮಾಡಿದ್ವಿ. ಬೆಳಗ್ಗೆ ಮಾಡಿದ ತಾಲಿಪಟ್ಟಿ ಇದ್ದು, ಆಮ್ಯಾಗ ಹುಡುಗರ್ಗಂತೇಳಿ ನೂಡಲ್ಸ್ ಮಾಡಿದ್ಲು ಸಾಕ್ಷಿ. ಸೊ ನಾವಿಲ್ಲಿ ನೋಡ್ರಿ, ವಾಯು ಆ್ಯಕ್ಚುಲಿ ಅವ್ರ ಅಜ್ಜಿ ಜೊತೆ ಇಲ್ಲಿ ಆಟ ಆಡಕತ್ತಿದ್ದ. ನಾ ವಾಯುಗೂ ಉಪ್ಪಿಟ್ಟು ಮಾಡಿದೆ ಮನೆಗೆ ಬಂದು, ಅವನು ತಿಂದ, ನಮ್ಮ ಔಷಿ ಜೊತೆ ಆಟ ಆಡಕತ್ತಿದ್ದ. ಯಾರಿಗೂ ಎತ್ಕೊಳಕಂತೂ ಕೊಡಂಗಿಲ್ಲ, ಹಿಡ್ಯಾಕು ಕೊಡಂಗಿಲ್ಲ. ನಮ್ಮ ಔಷಿ ಅವ್ನಿಗೆ ಎತ್ಕೋಬೇಕಂತೇಳಿ ಪ್ರೀತಿ ಮಾಡ್ಬೇಕಂತ ಅಷ್ಟು ಅಂತಾಳ, ಕರೆ ಅವ ಮುಟ್ಟಕ್ಕೆ ಕೊಡಂಗಿಲ್ಲ ಅಂದ್ಕೂಡ್ಲೆ ಅಟ್ಲೀಸ್ಟ್ ಅವ್ ಕುಂತಲ್ಲೇನೆ ಇರಲಿ ಬಿಡು, ಅವ್ನು ನೋಡ್ಕೊತ ಕುಂದಿರ್ತಾನೆ, ಅಷ್ಟು ಅವ್ನ ಪ್ರೀತಿ ಕಳ್ಕೊತೇನೆ ಅಂತ ಹೇಳಿ ನಮ್ಮ ಔಷಿ ಪಾಪ ಅವನ ಜೊತೆ ಕುಂತಿದ್ಲು. ಇಲ್ಲಿ ಹುಡುಗರು ಆಟ ಆಡಕತ್ತಿದ್ರು.
ಸೊ ನಾವು ಪ್ಯಾಕಿಂಗ್ ನಡ್ಸಿದ್ದೆ, ಯಾಕಂದ್ರೆ ನೆಕ್ಸ್ಟ್ ಡೇನ ನಮ್ಗೆ ವಾಪಸ್ ಊರಿಗೆ ಹೋಗೋದಿತ್ತು ಪುಣಾಕ. ಸೊ ಹಿಂಗಾಗಿ ನಾನು ಪ್ಯಾಕಿಂಗ್ ಮಾಡ್ಬೇಕಾದ್ರೆ ನಂಗೆ ನೆನಪಾತ. ನಮ್ಮ ಮಮ್ಮಿಗಂದೆ, ಮಮ್ಮಿ ನೋಡಿ ನಾನು ಊರಾಗಿಂದ ತೊಗೊಂಬಂದಿದ್ದೆ, ಹುರಿಯಾಕೂ ಆಗಲಿಲ್ಲ, ಮಿಕ್ಸರ್ ಮಾಡೋಕ್ಕಾಗಲಿಲ್ಲ, ವಾಯುನ್ ಸರ್ಲ್ಯಾಕ ಅಂಥೇಳಿ. 12 ಗಂಟೆ ಆಗಿತ್ತು ರೀ. ನಮ್ಮ ಮಮ್ಮಿ ಮತ್ತೆ ಆಕಿಗಾರ ಒಟ್ಟು ಬ್ಯಾಸ್ರಿಲ್ಲ ಮಮ್ಮಿಗೆ, ತೊಂಬ ತೊಂಬ ನಾವು ಹುರಿದು ಕೊಟ್ಟು ಮಿಕ್ಸರ್ ಮಾಡಿಕೊಡ್ತೇವೆ, ಎಲ್ಲಿ ಮನೆಗೆ ಹೋಗಿ ವಾಯುನ ಹಿಡ್ಕೊಂಡು ಮಾಡ್ತಿ ಅಂತೇಳಿ. ಆಗ ರಾತ್ರಿ 12 ಆದರೂ ನಮ್ಮ ಔಷಿ ನಮ್ಮ ಮಮ್ಮಿ ಇಬ್ಬರು ಸೇರಿ ನನಗೆ ಅದು ಸರ್ಲ್ಯಾಕ್ ಹುರಿದು ಪೌಡರ್ ಮಾಡಿಕೊಟ್ರು. ಇದಕ್ಕೆ ಅಂತಾರೆ ನೋಡ್ರಿ ಮಮ್ಮಿ ಅಂಥೇಳಿ. ನೆಕ್ಸ್ಟ್ ಡೇ ನಾವು ನಮ್ಮ ಮಮ್ಮಿ ದೋಸೆ ಮಾಡಿದ್ರು, ಮಸಾಲ ದೋಸೆ ತಿಂದು ಮತ್ತು ಬ್ಯಾಕ್ ಟು ಪುಣಾ ಅಂತೇಳಿ ಪುಣಾಕ್ಕೆ ಹೊಂಟಿವಿ ನಾವು. ಆ್ಯಕ್ಚುಲಿ ನಂಗಾರ ನಮ್ಮ ಊರು ಬಿಟ್ಟು ನಮ್ಮ ಮನೆ ಬಿಟ್ಟು ಹೋಗಾಕ ಮನ್ಸು ಬರಂಗಿಲ್ಲ, ಬಟ್ ಏನು ಮಾಡೋಕೆ ಬರಂಗಿಲ್ಲ, ಹೊಂಟ್ವಿ ನಾವು ವಾಪಸ್.
ನಾವು ಆ್ಯಕ್ಚುಲಿ ಈ ಸಲ ಬಾಗಲಕೋಟೆ ಆಮ್ಯಾಗ ಸೊಲ್ಲಾಪುರ ವಾಯ ಹೊಂಟೇವಿ ಪುಣಾಕ. ಫಸ್ಟ್ ಟೈಮ್ ಹೊಂಟೇವಿ ನಾವು. ಇದನ್ನ ಇಲ್ಲಾದ್ರ ಹಳಿ ರೂಟ್ ಅಂದ್ರೆ ಹಿಂಗೆ ಕೊಲ್ಲಾಪುರ ಆಮ್ಯಾಗ ಸತಾರ ಮತ್ತು ಕರಾಡ್ ಹೋಗ್ತಿದ್ವಿ. ಕನ್ಸ್ಟ್ರಕ್ಷನ್ ನಡೀದ್ರಿಂದ ಅಲ್ಲಿಂದ ಭಾಳ ಲೇಟ್ ಆಕೈತಿ. ಬಟ್ ಇದು 60 ಕಿಲೋಮೀಟರ್ ಹೆಚ್ಚಿಗೆ ಐತಿ, ಬಟ್ ನಾವು 1 ಅವರ್ ಮುಂಚೆನೇ ರೀಚ್ ಆಕೇವಿ. ಸೊ ಫಸ್ಟ್ ಟೈಮ್ ಈ ರೂಟ್ ತೊಗೊಂಡೇವಿ, ನೋಡೋಣ ಹೆಂಗೆ ಆಕೈತಿ, ಹೆಂಗೆ ಐತಿ ರೂಟ್ ಅಂತ.
ಸೊ ಸೊಲ್ಲಾಪುರ ರೀಚ್ ಆದ್ವಿ. ಇಲ್ಲೇ ಹೋಟೆಲ್ಗೆ ಮತ್ತು ಊಟಕ್ಕಂತ ನಿಲ್ಸಿವಿ. ಲಂಚ್ ಟೈಮ್ ಆಗಿತ್ತು, ಹೊಟ್ಟೆ ಹಸ್ತಿತ್ತು ಅಂತ ಹೇಳಿ. ಸೊ ಇಲ್ಲಿ ಆ್ಯಕ್ಚುಲಿ ಚಲೋ ಅನ್ನಿಸ್ತು ಹೋಟೆಲ್, ಕ್ಲೀನು ಇತ್ತು. ಸೊ ಇಲ್ಲೇ ಊಟ ಮಾಡಕ್ಕಂತ ನಿಂತ್ವಿ.
ಈಗ ನೋಡ್ರಿ, ನಾವು ಊಟ ಮಾಡಿ ಸೊಲ್ಲಾಪುರದಾಗ ಮುಂದೆ ಹೊಂಟೀವಿ. ಒಟ್ಟೊಟ್ಟು ಸೊಲ್ಲಾಪುರ ಮತ್ಲಬ್ ಮಹಾರಾಷ್ಟ್ರ ಬಾಂಡ್ರಿ ಬರುತ್ತ ನಾನು ಒಂದಿಷ್ಟು ಇದು ಟ್ರಾಫಿಕ್ ಇರಲಿಲ್ಲ ಅಂದ್ರೆ ಆರಾಮ್ ಗಾಡಿ ಫಾಸ್ಟ್ ಹೊಡಿಬೋದಿತ್ತು. ನಮ್ಗೆ ಈ ಸಲ ಚಲೋ ಅನ್ನಿಸ್ತಿದೆ ಆ್ಯಕ್ಚುಲಿ ರೋಡ್ ನಮ್ಮ ಮನೆಯವ್ರಿಗೆ. ಆಮ್ಯಾಗ ಇದನ್ನೇನು ಸೊಲ್ಲಾಪುರ ಬಂದ ತಕ್ಷಣ ಆ್ಯಸ್ ಯೂಶ್ವಲ್ ಒಂದಿಷ್ಟು ಗಾಡಿಗಳಂತೂ ಇರುವ ಇವು ಕಾಮನ್ ಇಲ್ಲೇ. ಏನತ್ತೆ ನೀ ಮಾತಾಡ್ತಿ? ಮಾತಾಡುವ ಈಗ. ಸೊ ಇದನ್ನೇನದ ಚಲೋ ಅನಿಸ್ತಿದ್ದ ನಮ್ಗೆ ರೋಡ್ ಬರಾಕ. ಇನ್ನೇನು ಆಲ್ಮೋಸ್ಟ್ ಇನ್ನೊಂದು 2 ಅವರ್ಸ್ ಇರ್ಬೇಕು, 3 ಅವರ್ಸ್ ಅಂದ್ರೆ
2 ಅವರ್ಸ್.
2 ಅವರ್ಸ್ ಐತಿನ್ನ ಮನೆ ಮುಟ್ಟಾಕ. ಹಾಂ, ನೀ ಮಾತಾಡ ಮಾತಾಡ. ಊಟನೂ ಚಲೋ ಐತೆ, ಅಡ್ಡಿ ಇಲ್ಲ. ಖರೆ 9 ತಾಸು ಜರ್ನಿ ಅಂದ್ಕೂಡ್ಲೆ ಬ್ಯಾಸ್ರ ಆಕೈತಿ. ಅಂದ್ರೂ ನಾವು ಲಘು ಬಿಟ್ಟಿದ್ವಿ. ನಮ್ಗೆ ಫಸ್ಟ ಪ್ಲ್ಯಾನ್ ಮಾಡಿದ್ವಿ ನಾವು ಲಘು ಬಿಟ್ರೆ ಆರಾಮ್ ಹೋಗ್ಬೋದಂತ. ಇಲ್ಲಾರ ಯಾವಾಗೂ ನಮ್ಗೆ ಲಘು ಬಿಡೋಕೆ ಆಗಂಗೇ ಇಲ್ಲ. ಸೊ ಈ ಸಲ ಫಸ್ಟ್ ಇದು ಡಿಸೈಡ್ ಮಾಡಿದ್ವಿ ಲಘು ಬಿಡೋಣ ಅಂತ ಹೇಳಿ. ಸೊ ಆ ಪ್ರಕಾರ ನಾವು ಇವತ್ತು ಈ ಸಲ ಈ 8 ಗಂಟೆ 7, 7:30, 8 ಅಂದ್ರೆ ಮುಟ್ತೇವೆ. ವಾಯುಗೂ ಆ್ಯಕ್ಚುಲಿ ಬ್ಯಾಸರ ಆಗ್ಬಿಟ್ಟೈತಿ, ಅವನು ಕಾಡಾಕತ್ತಾನ. ಇಲ್ಲಿ ವಂಶ ಆ್ಯಸ್ ಯೂಶ್ವಲ್ ಅವ್ನು ವಿಂಪಿ ಕಿಡ್ ಓದಾಕತ್ತಾನ, ಅವ್ನ ಫೇವ್ರೇಟ್ ಬುಕ್ಸ್. I kiss, I kiss ಕೊಡು ಮಮ್ಮ, ಮಮ್ಮ ಕಿಸ್ ಕೊಡು, ಮಮ್ಮ ಕಿಸ್ ಕೊಡು. ಈ ಕಡೆ. I I I. Vanshu ಹೆಂಗೆ ಕೂತ ಹಂಗ ಮಲ್ಕೊಂಡ್ಬಿಟ್ಟಾನ. ಅವಂಗ ಆ್ಯಕ್ಚುಲಿ ನಿಮ್ಮ ಬೆಳಗ್ಗೆಯಿಂದ ಒಟ್ಟ ಮಲಗಿರ್ಲೇ ಇಲ್ಲವ. ನಾವು ಮಲ್ಕೋರೋ ಮಲ್ಕೋ ಅಂದ್ರೂ ಮಲಗ್ತಿರ್ಲಿಲ್ಲ. ಇಲ್ಲಿ ವಾಯುನು ಮಲ್ಕೊಂಡಾನ.
ಸೊ ಇನ್ನು ಆಲ್ಮೋಸ್ಟ್ 36 ಕಿಲೋಮೀಟ್ರ್ ಐತಿ ನಾವು ಮನೆಗೆ ಹೋಗಾಕ, ಮನೆ ರೀಚ್ ಆಗಾಕ. 36 ಕಿಲೋಮೀಟ್ರ್ 1 ಅವರ್ ಅಂದ್ರೆ ಟ್ರಾಫಿಕ್ ಇರ್ಬೋದು. ಹಾಂ, 1 ಅವರಾಗ ಮುಟ್ತೇವೆ. ಫಸ್ಟ್ ಟೈಮ್ ನಾವು ಜಲ್ದಿ ಮುಟ್ಟಾಕತ್ತೇವೆ ನಮ್ಮ ಊರು ಇಷ್ಟು ವರ್ಷದಾಗ. ಯಾವಾಗೂ ನಾವು ರಾತ್ರಿ 12, 1 ಗಂಟೆ ಇಲ್ಲಂದ್ರೆ ಯಾವಾಗ ಊರಿಗೆ ಹೋಗಿರಲಿಲ್ಲ. ಖುಷಿ ಅನ್ಸಾಕತ್ತೈತಿ, ಯಾಕಂದ್ರೆ ಒಂಚೂರು ಲಘು ಹೋಗಿ ರಿಲ್ಯಾಕ್ಸ್ ಆಗ್ಬೋದು ಅಂತ ಹೇಳಿ. ಬಂತು ನಮ್ಮ ಸೊಸೈಟಿ. ನೋಡ್ರಿ, ಇವ ವಾಯು ಪೂರ್ತಿ ಮನಿ ಎಲ್ಲ ಬುಕ್ಕು ಅದ್ರಂತ ತೆಗೆದು ಹೆಂಗೆ ಹೋಗ್ದಾನ. ಈಗ ಜಸ್ಟ್ ಬಂದೇವಿ ನಾವು, ಎಲ್ಲ ಒಗದ್ ಬಿಟ್ಟಾನ ಇಲ್ಲಿ ಕುತ್ಕೊಂಡು ಉಷ್ಟು. ಇವ್ ನೋಡ್ರಿ ಇಲ್ಲಿ ತನ. Alexa, pause the TV.
ಏನ್ ಮಾಡಿದೆ ಅಯ್ಯ? ಏನಿದೆ?
Alexa, stop.
ಹಾ? ಏನ್ ಮಾಡಿದೆ ಪಿಲ್ಲು?
ಮೊದಲ ಇಲ್ಲೆಲ್ಲ ನಾವು ಇದನ್ನೇನದ ದೀಪಾವಳಿ ಆದ್ಮೇಲೆ ಹೆಂಗೆ ಬೇಕಂಗೆ ಇಟ್ಟು ಹೋಗೇವಿ ಮೊದ್ಲ ಮನಿಯೆಲ್ಲ. ಅದ್ರಾಗ ನೋಡ್ರಿ ಇವು ಎಲ್ಲ ಬ್ಯಾಗ್ ತೊಗೊಂಬಂದಿದ್ದು, ಇವನ್ನೆಲ್ಲ ಹೊಂದಿಸ್ಬೇಕು. ಬ್ಯಾಸರ ಆಗೈತೆ ನಂಗರ. Vayu, Vayu, Vayu did that? ಹಾಂ, hello, who did that? ಊಟ ಮಾಡ್ಸಾಕತ್ತಿದ್ದೆ, ಬಿಟ್ಟು ಹೋಗಿದ್ದಕ್ಕೆ ಹಿಂಗೆ ಮಾಡ್ಯಾನ ನೋಡ್ರಿ ಇವ. ಉಷ್ಟು ಬುಕ್ ಹರಿವಿ ಹೆಂಗೆ ಕುಂತಾನೆ, ಎಲ್ಲ ಪೂರ್ತಿ ಬುಕ್ಕ ಹರ್ವ್ಯಾನ. ಇವನ್ನೆಲ್ಲ ಒಳಗಿಡ್ಬೇಕು. ಮೊದ್ಲ ಕೆಲ್ಸ ಕಮ್ಮಿ ಇಲ್ಲ ನಮ್ಮವು. ಇವನ್ನೆಲ್ಲ ಸಾಮಾನು ತಂದಿದ್ದು ಅದರ ಪ್ಲೇಸಿಗೆ ಇಡಬೇಕು. ನಮ್ಮ ಮನೆಯವ್ರ ಮತ್ತು ಅವನ್ನೆಲ್ಲ ಹೊಂದ್ಸಿಡಾಕತ್ರ, ಯಾಕಂದ್ರೆ ಫುಲ್ ಮನಿ ಮಾಡ್ಯಾನ. ಏ ವಾಯು, ಯಾಕೆ ಮಾಡಿದಿ ಇದನ್ನ?
ಇದು ವಂಶನ್ ಸೈಕಲ್ ರೀ ಇದು. ಇದನ್ನ ಆ್ಯಕ್ಚುಲಿ ನಾವು ರಿಯಾನ್ಶಿಗೆ ಕೊಟ್ಟಿದ್ವಿ ಅವ ಸಣ್ಣವಿದ್ದಾಗ. ಅವ ಜಾಸ್ತಿ ಆಡಲಿಲ್ಲ, ಯಾಕಂದ್ರೆ ಅವ್ರ ಮನೆ ಯಾವಾಗೂ ಬಾಡ್ಗೆ ಮ್ಯಾಗ ಇರ್ತಿತ್ತು ಫಸ್ಟ್ ಫ್ಲೋರ್ದಾಗ. ಹಿಂಗಾಗಿ ಕೆಳಗೆ ಆವಾಜ್ ಬರ್ತೈತಂತ ಅವ ಆಡಲಿಲ್ಲ. ಹಿಂಗಾಗಿ ನವಲ್ಗುಂದಾಗ ಇಟ್ಟಿದ್ವಿ. ಈಗ ಅದು ವಾಯುಗೆ ತೊಗೊಂಬಂದೇನೆ ನಾನು ಇದನ್ನು ಸೈಕಲ್ ಆಟ ಆಡಕ್ಕೆ.